ಹೇಳಿ ಸರಿಯಾದ ಶಿಕ್ಷೆ ಕೊಡದೇ ಇದ್ರೆ ನಾನು ದೇವ ಹೇಳಿಕೊಳ್ಳು.
ದಯವಿಟ್ಟು ಬೇಡ ಬೇಡ, ಅಪ್ಪನ ಹೇಳ್ಬೇಡ.
ಬಿಡಿ, ದಾರಿ ಬಿಡಿ, ದಾರಿ ಬಿಡಿ, ದಾರಿ ಬಿಡಿ, ದಾರಿ ಬಿಡಿ.
ಇಲ್ಲ,
ಅಪ್ಪಯ್ಯ, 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 ಅಪ್ಪಯ್ಯ,
ಪರಿಣಯ ಕಾಲಾದಿಶರ್ಮಿಷ್ಠೆ ಅಲ್ಲಿದ್ದು ನರ ಪಾದಗೆ ಮುನ್ನ ಬೇಡಿದೆ ರತಿ ಸುಖ ಚೆನ್ನಾಗಿ ಪೋಲೆ ಎನ್ನುತ್ತ.
ಅಪ್ಪಯ್ಯ, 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 ಅಪ್ಪಯ್ಯ.
ಮಗಳೇ,
ಇಲ್ಲಿ ಭೂತ ಬಲಿ ಆಗ್ತಾ ಇದ್ದಾರೆ.
ಬಂದಯ್ಯ ಮಗಳೇ, ನೀನು ನೋಡದೆ ಎಷ್ಟು ಕಾಲ ಕಳೆದು ಹೋಗಿತ್ತು ನೋಡು. ಬಂದದ್ರಿಂದ ನನಗೆ ತುಂಬಾ ಸಂತೋಷ ಆಯ್ತು ಮಗಳೇ. ಯಾಕೆ ಏನು ಸುರುತ್ತಾ ಇದ್ದೆ? ಏನಾಯ್ತು?
ಮಾವಯ್ಯ.
ಅರೆ ಅಳಿಯುತ್ತಿರು ಗುರುಗಳೇ,
ಹೌದು ಮಾವಯ್ಯ. ಮಾವಯ್ಯ ಹೇಗಿದ್ದೀರಿ?
ಒಳ್ಳೆದಾಯ್ತು. ನೀ ಬರುವಾಗ ಗಂಡನ ಕರ್ಕೊಂಡೇ ಬಂದೆಯಲ್ಲ ಮಗಳೇ. ಮಗಳೊಬ್ಬಳೇ ಮನೆಗೆ ಬಂದಾಗ ಆ ತವರು ಮನೆಯಲ್ಲಿ ಒಂದು ರೀತಿ ಆತಂಕ ಆಗುತ್ತದೆ.
ಹೌದೌದು,
ಗಂಡನನ್ನು ಕೂಡಿಕೊಂಡು ಮಗಳು ಬಂದ್ರೆ ಸಂತೋಷ ಆಗ್ತದೆ.
ಅಪ್ಪನ ಅಪ್ಪ ಅಮ್ಮನಿಗೆ ಸಂತೋಷ.
ಎಷ್ಟು ಸಾರಿ ಹೇಳಿಕೆ, ಒಂದ್ಸಾರಿ ಅಪ್ಪನ ನೋಡ್ಕೊಂಡು ಬಾ, ಒಂದ್ಸಾರಿ ಅಪ್ಪನ ನೋಡ್ಕೊಂಡು ಬಾ, ನಾನು ನಿಮ್ಮನ್ನು ಬಿಟ್ಟು ಹೋಗುದಿಲ್ಲ ಅಂತ ಹೇಳುದು ಒಂದೇ ಅವಳಿಗೆ ಹಠ.
ಅಲ್ಲ, ಇಷ್ಟೆಲ್ಲ ಅವಸರ ಯಾಕಪ್ಪ?
ಈಗ ಅಪ್ಪನ ನೋಡ್ಲಿಕ್ಕೆ ನೀವು ಕರ್ಕೊಂಡು ಬಂದದ್ದು?
ಮತ್ತೆ ಯಾರು ನೋಡಿದ್ಯಲ್ಲ, ನಾವು ಚೆನ್ನಾಗಿದ್ದೇವೆ.
ಆರೋಗ್ಯವಾಗಿದ್ದಾನೆ. ನಿಮ್ಮ ಆರೋಗ್ಯ ಸರಿ ಇದ್ರೆ ಆಯ್ತು. ಮಗಳೇ, ನೀನು ಸ್ವರ್ಗ ಹೋಗ್ಲಿಲ್ಲಲ್ಲ?
ಅಪ್ಪಯ್ಯ, ಮದುವೆಯಾದ ಆ ಬಳಿಕ ನೀವು ಅರಮನೆಯ ಕಡೆಗೆ ಬಂದುದಿಲ್ಲ, ನಾನು ಈ ಕಡೆಗೆ ಬಂದುದಿಲ್ಲ.
ಹೌದು. ಹಾ,
ಅಪ್ಪ, ನಾನು ಗಂಡನ ಮನೆಯಲ್ಲಿ ಸುಖವಾಗಿದ್ದೆ ಅಪ್ಪಯ್ಯ.
ನಿಮಗೆ ನಾನು ಕಲ್ಸ್ಕೊಟ್ಟದಲ್ಲಿ ನಿಮ್ಗೆ ಅರ್ಥ ಆಯ್ತಾ ಹಾಗೆ?
ಎಂತದಕ್ಕೆ
ಅದೇ ಅಪ್ಪ, ನಾನು ಗಂಡನ ಮನೇಲಿ ಸುಖವಾಗಿದ್ದೆ ಅಪ್ಪ ಅಂತ ಹೇಳ್ಬೇಕು.
ನಾನು ಗಂಡನ ಮನೆ ಸುಖವಾಗಿದ್ದೆ ಅಂದ್ರೆ ದುಃಖ ಅಂದ್ರೆ ನಿಮ್ಮನ್ನು ಬಿಟ್ಟಿದ್ದೇನಲ್ಲ, ನಿಮ್ಮನ್ನು ಮರ್ತೇನೆ ಅಂತ ಇರುವಾಗ ಹಾಗೆ ನಿಮಗೆ ದುಃಖ.
ಎಂತದಕ್ಕೆ?
ಅತಿಯಾದ ಸಂತೋಷಕ್ಕೆ ಇತ್ತೀಚೆಗೆ ಅಳುವುದೇ ಅವಳು ಹಾಗೆ.
ಹಾ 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 ಹಾ, ಅದು ಹಾಗೆ ಆಗ್ತದೆ, ಆನಂದ ಬಾಷ್ಪ.
ಹೌದು, ಅದಲ್ಲಪ್ಪಯ್ಯ, ಅವರು ನನ್ನನ್ನು ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದಾರೆ ಅಂತ ಭಾವಿಸಿದ್ದೆ.
ಎಂತದ ಮಗ? ಹಾ ಹಾ, ಸರಿ ಸರಿ, ಹೌದಾ? ನಿಜವಾಗಿ ನೀನು ಮೊದಲಿದ್ದ ಹಾಗೆ ಇದೆಯಲ್ಲ,
ಇಲ್ಲಪ್ಪಯ್ಯ, ಇಲ್ಲ ಇಲ್ಲ, ಅದು ಬೇರೆ ಆಗಿದೆ, ಅತಿಕ್ರಮ ಆಗಿದೆ.
ಏನಾಯ್ತು? ಬೇರೆ ಆಗಾಗ ಮಾಡ್ತಾ ಇರ್ಬೇಕಾಗ್ತದೆ ಅತಿಕ್ರಮಣ. ಅದೇ ಅತಿಕ್ರಮಣ ಆಗ್ತದೆ. ಮೊದಲು ಅತಿಕ್ರಮಣ ಮಾಡ್ಬೇಕು, ಆಮೇಲೆ ಎಂತ ಮಗ ಮಗ?
ಅಪ್ಪ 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 ಅಪ್ಪ, ನನ್ನ ಹಾಗವರ ದಾಂಪತ್ಯದಿಂದ ನಾನು ಎರಡು ಮಕ್ಕಳಿಗೆ ತಾಯಿಯಾದೆ.
ಹಾ, ದಾಂಪತ್ಯದಿಂದ ಎರಡು ಮಕ್ಕಳಿಗೆ
ಎರಡು ಮಕ್ಕಳಿಗೆ ತಾಯಿಯಾದೆ. ತಾಯಿ.
ನೀವು ಒಬ್ಬರೇ ಹಾರುವುದಲ್ಲ, ನನ್ನ ಎತ್ಕೊಂಡು ಹಾರಬೇಕಿತ್ತು ನೀವು ಸಂತೋಷಕ್ಕೆ. ನಾನು ಅದು ಕೊಟ್ಟದ್ದು ಸುಮತಿ,
ನಿಜವಾಗಿ ನಿನಗೆ ಅನಂತ ಅನಂತ ಧನ್ಯವಾದಗಳು. ಯಾಕಂದ್ರೆ ನನ್ನನ್ನು ಅಜ್ಜನನ್ನಾಗಿಸಿದೆಯಲ್ಲ ಪುಣ್ಯಾತ್ಮ.
ಎಲ್ಲ ನಿಮ್ಮ ಆಶೀರ್ವಾದದಿಂದ ಬಿಡಿ.
ನನ್ನ ಅಳಿಯನ ಬಗ್ಗೆ ನನಗೆ ಭರವಸೆ ಉಂಟು, ಅವನಿಗೆ ಆ ಸಾಮರ್ಥ್ಯ ಉಂಟು. ಎರಡಲ್ಲ 10 ಮಕ್ಕಳನ್ನು ಪಡೆಯುವಂತ ಸಾಮರ್ಥ್ಯ ಉಂಟು ಅವನಿಗೆ.
ನನಗೆ ಹೆರ್ಲಿಕ್ಕೆ ಪುರ್ಸೋದಿಲ್ಲ ಬಿಟ್ರೆ ಅವರಿಗೆ ಸಾಮರ್ಥ್ಯ ಉಂಟು.
ಹೌದಪ್ಪ,
ಬಾಯಿಗೆ ಸಕ್ಕರೆ ಹಾಕಿ, ಸಕ್ಕರೆ.
ನೀನು ನಿಜವಾಗ ಹಾಕೊಳ್ಳೋದು
ಬಾಯಿಗೆ ಸಕ್ಕರೆ ಅಲ್ಲ ಅಪ್ಪಯ್ಯ.
ಮಗಳೇ,
ಈಗ ನೀವು ಅಜ್ಜ ಅಜ್ಜ ಆದ್ರಿಂದ ನಿಮಗೆ ಸಂತೋಷ ಅಲ್ವಾ?
ಎದೆ ಉಬ್ಬಿತು ನೋಡು.
ನನ್ನ ಹೆಣ್ತನ ಸಾರ್ಥಕ ಆಯಿತು ಅಲ್ವಾ? ನಿಮಗೆ ಸಂತೋಷ ಅಲ್ವಾ?
ಹೌದು.
ಮೊಮ್ಮಕ್ಕಳನ್ನು ಕಾಣುವಾಗ ಸಂತೋಷ ಹೆಚ್ಚು ಮಾಡ್ತೇನೆ.
ಹಾ
ಲೆಕ್ಕ ಸರಿ ಮಾಡ್ಬೇಕೀಗ ನೀವು.
ಹಾ
ನಾನು 2 ಮಕ್ಕಳಿಗೆ ತಾಯಿ, ನೀವು 5 ಮಕ್ಕಳಿಗೆ ಅಜ್ಜ.
ಹ್ಮ್ ಹಾ
ಹಾರಿ ಹಾರಿ 5 ಸಲ ಹಾರಿ ಹಾರಿ 5 ಸಲ ಹಾರಿ ಹಾರಿ.
ನೀನು ಎರಡು ಮಕ್ಕಳಿಗೆ ತಾಯಿ.
ನಾನು 2 ಮಕ್ಕಳಿಗೆ ತಾಯಿ, ನೀವು 5 ಮಕ್ಕಳಿಗೆ ಅಜ್ಜ.
ಭವಿಷ್ಯತ್ತಿನಲ್ಲಿ ಇನ್ನು 3 ವರ್ಷ ಬಿಟ್ಟು
ಹಾಗೆ ಹಾಗೆ ಹಾಗೆ
ಅವಳು
ಎಳಿಲ್ಲ, ನನಗೆ ಕೂಡುದಿಲ್ಲ ಮಗ, ನೀ ಆ ರೀತಿ ಎಳಿಬೇಡ ಮಗ.
ಕೂಡುದಿಲ್ಲ, ನಿಮ್ಗೆ ಕೂಡುದಿಲ್ಲ. ನಾನು ಹೇಳ್ದದ್ದು ಕೇಳಿ, ಆ ಕಡೆ ನೋಡ್ಬೇಡಿ, ಅವರು ನಿಮ್ಮ ದಾರಿ ತಪ್ಪಿಸ್ತಾರೆ. ಅಪ್ಪಯ್ಯ, ನನ್ನನ್ನು ಮದುವೆ ಆಗುವ ಕಾಲದಲ್ಲಿ ಶಾಸನ ಮಾಡಿದಿರಲ್ಲ, ರತಿ ಕೇಳಿ ಒಂದುಳಿದು ಸತಿಯಂತೆ ಭಾವಿಸು, ಹೌದಲ್ಲ? ಅವಳನ್ನು ಕಳಿಸಿಕೊಟ್ಟ.
ಹೌದು.
ಆದ್ರೆ ಅಪ್ಪಯ್ಯ, ನನಗೆ ವಂಚನೆ ಮಾಡಿ ನಿಮ್ಮ ಮಾತನ್ನು ಅಲಕ್ಷಿಸಿ ಏನಾದ್ರೂ ಆಗುತ್ತದೆ ನೋಡೋಣ ಎನ್ನುವ ಹಾಗೆ ಶರ್ಮಿಷ್ಠೆಯನ್ನು ಕೂಡಿ 3 ಮಕ್ಕಳನ್ನು ಪಡೆದಿದ್ದಾರೆ. ನಿಮಗೆ ಅವಮಾನ ಮಾಡಿದ್ದಾರೆ, ಅವಮಾನ.
ಯೌವನ ಮದವಿಂದು ಗೈಸಿದ ನಿನ್ನ ಯೌವನ ಮದ ಇಂದು ಗೈಸಿದ ಮದವಿಂದು ಗೈಸಿದ ಎನ್ನಣಿಯ ಮಗಳನ್ನು ಮರೆದುದು ಜನ್ಮವಾಯಿತು ನರಮದ.
ಚಂದ್ರಮತಿ, ನನ್ನ ಮಗಳನ್ನು ಮದುವೆ ಮಾಡಿ ಕೊಡುವ ಕಾಲಕ್ಕೆ ಶಾಸನಬದ್ಧವಾಗಿ ಹೀಗೆ ಅಂತ ಹೇಳಿದವ ನಾನು.
ಮಾವಯ್ಯ
ಅದನ್ನು ಮರೆತು ನನ್ನನ್ನು ಅಲಕ್ಷಿಸಿ ಅವಳನ್ನು ಕೂಡಿ ಮತ್ತೆ ಮಕ್ಕಳನ್ನು ಪಡೆಯುವುದಕ್ಕೆ ಮುಂದಾದೆಯು.
ತಪ್ಪಾಯ್ತು.
ಅದಕ್ಕೆ ಕಾರಣ ಏನು ಕೇಳಿದ್ರೆ ನಿನ್ನ ಯೌವನ, ನಿನ್ನಲ್ಲಿರುವಂತಹ ಮದ, ಅದಕ್ಕೆ ತಕ್ಕ ಶಿಕ್ಷೆ.
ನರದು ಕೇಶವು ಬಲಿದವಯವ ಕುಂಗಿ, ನರದು ಕೇಶವು ಬಲಿದವಯವ ಕುಂಗಿ, ಬಲಿದವಯವ ಕುಂಗಿ. ಊರಲ್ಲಿ ತಂದಕ್ಷಿಗಳು ಕಾಣದೆ ಬಲಿದ ವಾರ್ತಿಗೆ ಒಳಗಲ್ಲ.
ಮದ ಎನ್ನುವುದು ಮನುಷ್ಯನಿಗೆ ಇರಬೇಕು, ಆದರೆ ಅದು ಹದ ಮೀರಿದಾಗ ಮಾತ್ರ ಆಗುವುದು ಅಧೋಗತಿ. ನಿನ್ನ ಯೌವನ ಮದದಿಂದ ಮತ್ತೊಬ್ಬಳಲ್ಲಿ ಅನುರಕ್ತನಾಗಿ ಮಕ್ಕಳನ್ನು ಪಡೆಯುವುದಕ್ಕೆ ಮುಂದಾಗುತ್ತೆ ಅಂತ ಆದ್ರೆ ಇದು ನಿನಗೆ ನಾನು ಕೊಡುವಂತಹ ಶಾಪ, ನಿನಗೆ ಅಕಾಲ ವೃದ್ಧಾಪ್ಯ.